ಅಥಣಿಯಲ್ಲಿ ಸೋಲಾಯಿತು, ಆದ್ರೆ ಲೋಕಸಭಾ ಚುನಾವಣೆಯಲ್ಲಿ ಅಥಣಿಯಲ್ಲಿ ಪ್ಲಸ್ ಆಯ್ತಲ್ಲ ಸರ್, ಏನಾದರೂ ನಿಮ್ಮ ತಂತ್ರ ಇದೆಯಾ ಇಲ್ಲಿ ಯಾವ ರೀತಿ ಅಂತ?
ಏನು ತಂತ್ರ ಇಲ್ಲ, ಜನರು ಎಲ್ಲ ಪ್ರತಿಯೊಬ್ಬ ಹತ್ತು ನಿಮಿಷ ಹತ್ತು ಜನರಿಗೆ ಗೊತ್ತದೆ. ಒಬ್ಬ ಈಗ ಎರಡೂ ರಾಷ್ಟ್ರ ಪಕ್ಷ ಆತ್ಮಲೋಕ ಮಾಡುವಂಥ ಸಂದರ್ಭ, ಎರಡೂ ರಾಷ್ಟ್ರ ಬಿ ಜೆ ಪಿ ಕಾಂಗ್ರೆಸ್ ಅವರು ಕೆಲವೊಬ್ಬರು ಹಾರಿ ಅವ್ನು ಮಾಡಿದ್ದೆ ನಮ್ಮದೇ ಮಾಡಿದ್ದೆ ರಾಜ್ಯ ತಿಳ್ಕೊಂಡ್ರೆ ಎರಡು ಸಾವಿರದ ನಾಲ್ಕರಲ್ಲಿ ಡೋಂಗೂರಾವನ್ನು ಸೋಲಿಸ್ಬೇಕಂತ ವಾತಾವರಣ ಇದ್ದಾಗ ತಲೆ ಪಟಕನ ಜ ಶಾಸಕರಾದವು. ಮೊನ್ನೆ ಇಪ್ಪತ್ತ್ಮೂರರಲ್ಲಿ ಒಂದು ಕೆಟ್ಟ ವಾತಾವರಣ, ಪಾಪ ಮಹೇಶ್ ಕುಮಟಳ್ಳಿ ಅವರು ಒಳ್ಳೆ ಕೆಲಸ ಮಾಡು ಒಂದು ಕೆಟ್ಟ ವಾತಾವರಣ ಮತ್ತೆ ಜಂಪ್ ಹೊಡೆದು ಶಾಸಕರದು ಪದೇ ಪದೇ ಮಜಾ ಅನಿಸೈತಿ. ಈ ಮುಂದಿನ ದಿನದಲ್ಲಿ ಹತ್ತನೇ ಜನರು ಅದು ಒಳ್ಳೆಯ ಬುದ್ಧಿವಂತದಾರ. ಈಗ ಮಾಡಿದಂಥ ಒಂದು ಒಂದು ತಪ್ಪು ನಿರ್ಣಯ ಅವ್ರಿಗೆ ಮೈ ತಂದಿದೆ. ಮುಂದಿನ ದಿನದಲ್ಲಿ ನಮ್ಮ ಹತ್ತನೇ ಜನರು ಸರಿಯಾದ ನಿರ್ಣಯ ತಗೋತಾರೆ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತೀವಿ.
ಸರ್, ಇದನ್ನೇ ನೋಡಿ ಲಕ್ಷ್ಮಣ್ ಸವದಿ ಯಾಕೆ ಬಿಜೆಪಿಗೆ ಬರಬಾರ್ದು? ಯಾಕಂದ್ರೆ ಈಗ ಬಿಜೆಪಿಗೆ ಪ್ಲಸ್ ಆಗಿದೆ, ಒಂದ್ ಕಡೆ ಬಿಜೆಪಿನೂ ಆಹ್ವಾನ ಕೊಡ್ತಾ ಇದೆ ಎಲ್ಲ ಒಂದ್ ಕಡೆ ಅವರಿಗೆ ಬಿಜೆ ಹಾ
ಆಹ್ವಾನ ಕೊಟ್ಟಿಲ್ಲ, ಯಾಕೆ ನಾವೇನು ಬಿ ಜೆ ಪಿ ಆಹ್ವಾನ ಕೊಟ್ಟಿಲ್ಲ. ಇಂಥ ನೂರು ಸಾವಿರಾರು ಜನ ನಮ್ಮ ಕಾರ್ಯಕರ್ತರು ನಮ್ಮ ಬಿ ಜೆ ಪಿಲಿ ಇದಾರೆ. ಈಗ ಅವರೇ ಬರ್ಬೇಕು ಜರುತ್ತಿಲ್ಲ. ಪಕ್ಷ ಅಂತಿಮ ತೀರ್ಮಾನ ಪಕ್ಷ ಅಂತ ಸ್ವಾಗತ ಇದೆ.
ನಾಳೆ ಅಂತದೊಂದು ಏನಾದರೂ ನಿರ್ಣಯ ಬಂದ್ರೆ ಬಿಜೆಪಿ ಕರ್ಕೋತಾರ ಸರ್ ಲಕ್ಷ್ಮಣ್ ಸವದಿ ಅವ್ರನ್ನ? ಯಾಕೆ ವಾತಾವರಣ ಆ ರೀತಿ ಅಥಣಿಯಲ್ಲಿ ನಿರ್ಮಾಣ ಆಗಿದೆ ಈಗ ಸದ್ಯಕ್ಕೆ.
ನೋಡ್ರಿ, ಅದನ್ನ ಪಕ್ಷದ ನಾಯಕರು ತೀರ್ಮಾನ ಮಾಡ್ತಾರೆ. ಒಂದು ಮೊದಲೇ ಅದಲ್ಲ, ಎರಡೂ ರಾಷ್ಟ್ರೀಯ ನಾಯಕರು ಇಂಥ ಜಂಪ್ ಹೊಡೆಯೋ ಜನರಿಗೆ ಬುದ್ಧಿ ಕಲಿಸುವ ಒಳ್ಳೆ ನಿರ್ಣಯ ತಗೋಬೇಕಂತ ಈ ಸಂದರ್ಭದಲ್ಲಿ ಆಗ್ರಹಿಸ್ತಾರೆ.
ಸರ್, ರಾಜ್ಯ ಸರ್ಕಾರನೇ ಹೆಚ್ಚಿಗೆ ಮಾಡಿದೆ ಯಾಕೆ
ಈಗ ನಮ್ಮ ಪಕ್ಷದ ನಾಯಕರೆಲ್ಲ ಹೇಗೆ ಅದ್ರ ಬಗ್ಗೆ ಪ್ರತಿಕ್ರಿಯೆ ಮಾಡಿದ್ದಾರೆ. ಈಗ ಒಂದು ದ್ವೇಷ ಭಾವನೆಯಿಂದ ಮಾಡಿದ ಅಂತ ಅಂದ್ರೆ ಉದಾಹರಣೆ ಎಲ್ಲ ವಿಶೇಷವಾಗಿ ಭಾರತೀಯ ಜನತಾ ಪಕ್ಷ ಬಹಳಷ್ಟು ಯುವಕರು ಮತ್ತು ಜನರು ಜನರು ಬಹಳ ವಿಶ್ವಾಸ ಮಾಡಿದ ಓಟ್ ಹಾಕಿದ್ದಕ್ಕೆ ಪ್ರತಿಕಾರವಾಗಿ ಹಾಕಿದಾರೆ ಅಂತ ಒಂದು ಅನಿಸ್ತದೆ ಈ ಸಂದರ್ಭದಲ್ಲಿ. ಈಗ ಜೋರ ಹಾಕಿಲ್ಲ, ಯಾಕಂದ್ರೆ ಜನರು ಕಷ್ಟದಲ್ಲಿದ್ದಾಗ ಈಗ ದುಬಾರಿ ಮಾಡಬೇಕಿತ್ತು, ಹಿಂದೆ ತಗೋಬೇಕು ನಾವು ಆಗ್ರಹ ಮಾಡ್ತೀವಿ.
ಸರ್, ಗ್ಯಾರಂಟಿ ಯೋಜನೆಗಳನ್ನ ಉಳಿಸ್ಕೊಳ್ಳಲು ಈ ರೀತಿ ಜನಸಾಮಾನ್ಯರ ಹೊಲ ಹೊರೆ ಹಾಕಿದ್ರೆ ಯಾವ ರೀತಿ ಅಂತ ಸರ್?
ಅದೇ ಒಂದು ಕೈ ಕೊಡೋದು ಕೈ ಕಸ್ಬೋದು ಮೊದಲಿಂದ ಇದು ಜನರು ತಿಳಿದಿರಕ್ಕಿಲ್ಲ. ಯಾಕಂದ್ರೆ ಬರೀ ಎರಡು ಸಾವಿರ ರೂಪಾಯಿ ಕೊಡೋದು ಉಳ್ಕಿದ ಕಡೆ ಎಲ್ಲ ಅವಾಗಿಂದ ಸಹ ಆಗಿದ್ದು. ಈಗ ಪೆಟ್ರೋಲ್ ಬಾ ಪೆಟ್ರೋಲ್ ಮತ್ತು ಡೀಸೆಲ್ ದುಡ್ಡೋಕೆ ಎಲ್ಲ ಜನ ಸಾಮಾನ್ಯ ಈಗ ಗೊತ್ತಾಯ್ತು ಅವ್ರ ಈಗ ವಿಶೇಷವಾಗಿ ಬೇಕಾದ್ರೆ ರಾಜ್ಯ ಸರ್ಕಾರ ಸುಮ್ಮ ಅವರ ಆ್ಯಕ್ಚುಲಿ ಗ್ಯಾರಂಟಿ ಬಗ್ಗೆ ಅಪಸ್ವರ ಅವ್ರ ಪಕ್ಷ ಇರ್ತೈತೆ, ಅದನ್ನು ನಮ್ಮ ಪಕ್ಷ ಮಾಡೋದಂತಂದ್ರೆ ಅದು ಮುಖ್ಯಮಂತ್ರಿ ಒಂದು ಒಳ್ಳೆ ನಿರ್ಣಯ ತಗೋಬೇಕು. ಸಾಮಾನ್ಯ ಜನರಿಗೆ ಜನರಿಗೆ ದುಬಾರಿ ಮಾಡೋದು ಒಳ್ಳೇದಲ್ಲ.
ಸರ್, ಸುರ್ಜೇವಾಲಾ ಅವರು ಆರೋಪ ಮಾಡ್ತಿದ್ರು ಬಸವರಾಜ ಬೊಮ್ಮಾಯಿ ಸರ್ಕಾರದಲ್ಲಿ ನಲ್ವತ್ತು ಪರ್ಸೆಂಟ್ ಕಮಿಷನ್ ಐತಿ, ಈ ಕಮಿಷನ್ ಅನ್ನ ನಾವು ಗ್ಯಾರಂಟಿ ಯೋಜನೆಗಳು ಕೊಟ್ಟರೆ ಯಾವುದೇ ಆರ್ಥಿಕ ಹೊರೆ ಬೀಳಂಗಿಲ್ಲ ಅಂತ ಹೇಳಿ. ಈ ಆರ್ಥಿಕ ಹೊರೆ ಬೀಳಂಗಿಲ್ಲ ತಂದ ಈ ಪೆಟ್ರೋಲ್ ಜಾಕ ಜಾಸ್ತಿ ಯಾಕೆ ಮಾಡಿ ಸರ್ ಅಂತ?
ನೋಡ್ರಿ, ಒಬ್ಬ ಜವಾಬ್ದಾರಿ ಸ್ಥಾನ ಒಂದು ಸುರ್ಜೇವಾಲ ಅಂತ ಜವಾಬ್ದಾರಿ ಮಾತಾಡೋದಕ್ಕೆ ಕಾಂಗ್ರೆಸ್ ಫಸ್ಟ್ ಈ ಮಟ್ಟ ಕಾಂಗ್ರೆಸ್. ಯಾಕಂದ್ರೆ ದಿಲ್ಲಿ ಮಟ್ಟ ನಾಯಕರು ಹೊಸ ಹೊಸ ಹರಿದ ಪಕ್ಷದ ಬಗ್ಗೆ ಆಯ್ತು ಜನರ ಬಗ್ಗೆ ಭಾವನೆ ಎಲ್ಲ ಗೊತ್ತಿಲ್ಲದೆ ಮಾತಾಡ್ತಾರಲ್ಲ, ಅದ್ರ ಅದ್ರ ಬಗ್ಗೆ ಈಗ ಸುರ್ಜೇವಾಲರಿಂದ ಕಾಂಗ್ರೆಸ್ ಈ ಮಟ್ಟಕ್ಕೆ ಬಂದದೆ.
ಸರ್, ಖಂಡಿಸ್ತೀರಾ ಯಾವ ರೀತಿ ಅಂತ ಪೆಟ್ರೋಲ್ ಜಾಸ್ತಿ ಮಾಡಿದ್ದಕ್ಕೆ?
ಖಂಡನೆ ಈಗ ನಮ್ಮ ಪಕ್ಷ ನಾಯಕರು ನಮ್ಮದು ಖಂಡನೆ ಇದೆ, ಬಟ್ ಆದಷ್ಟು ಶೀಘ್ರ ವಿಡ್ರಾ ಮಾಡ್ಕೊಳ್ಳೋದು ನಮ್ಮದು ಆಗ್ರಹ ಇದೆ.
ಸರ್, ಲೋಕಸಭಾ ಚುನಾವಣೆ ಮುಗಿದ ಮೇಲೆ ಅಥಣಿಗೆ ಪದೇ ಪದೇ ಭೇಟಿ ಕೊಡ್ತಾ ಇದ್ರಿ, ಆಮೇಲೆ ಮಾಜಿ ಶಾಸಕರು ಕೂಡ ಒಳಗೊಂಡು ಈಗ ಸಭೆಯನ್ನು ಮಾಡ್ತಾ ಇದ್ರಿ ಸರ್, ಏನು ಉದ್ದೇಶ ಸರ್ ಇದು?
ಇಲ್ಲ, ನಾವು ಪಕ್ಷ ಸಂಘಟನೆ ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ಚುನಾವಣೆಗೋಸ್ಕರ ನಾವು ಪ ತೆಳಗೆ ಕೆಳಮಟ್ಟದಿಂದ ನಾವು ಪಕ್ಷ ಕಟ್ಟಿ ಗೆಲ್ಲಿಸುವಂಥ ಸೂಚನೆಗೋಸ್ಕರ ನಾವು ಜನರು ಅದನ್ನು ಮಾಡ್ತೀವಿ. ನಾವು ನಾವು ಅವ್ರ ಆ ಹಂಗತಿ ಹಿಂಗತಿ ಚರ್ಚೆ ಮಾಡ್ತಿಲ್ಲ, ಪಕ್ಷ ಸಂಘಟನೆ ಮಾಡೋಕೆ ಒತ್ತು.